ಎಲ್ಲರಿಗೂ ನಮ್ಮ ನಾಡಿನ, ನಮ್ಮ ದೇಶದ ಎಲ್ಲ ಶಿವಭಕ್ತರಿಗೆ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ, ಬರುವಂಥ ದಿವಸಗಳು ಭಾರತಕ್ಕೆ ಒಳ್ಳೆಯ ಯುಗ ಪ್ರಾರಂಭ ಆಗಲಿ, ಹಿಂದುತ್ವದ ಯುಗ ಪ್ರಾರಂಭ ಆಗಲಿ, ಕಾಶಿ ವಿಶ್ವನಾಥ ಮಂದಿರ ಮುಕ್ತ ಆಗಲಿ, ಮತ್ತು ಕಾಶಿ ವಿಶ್ವನಾಥನ ಮೂಲ ದೇವಸ್ಥಾನ ನಿರ್ಮಾಣ ಆಗಲಿ, ಮಥುರಾ ಕೃಷ್ಣ ದೇವಸ್ಥಾನ ನಿರ್ಮಾಣ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ.
ಸರ್, ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಬಳ್ಳಾರಿವರೆಗೂ ಲಿಂಕ್ ಹೋಗ್ತಾ ಇದೆ.
ಸರ್, ಅದು ಭಾಳ ದೊಡ್ಡದಿದೆ. ಈಗ NIAದವರು ತೊಗೊಂಡಿದ್ದಾರೆ. ನಿಶ್ಚಿತವಾಗಿಯೂ ಇದು ಭಾಳ ದೊಡ್ಡ ಜಾಲ. ಇದು ವ್ಯವಸ್ಥಿತವಾಗಿ ದೇಶದಲ್ಲಿ ಒಂದು ಅಸುರಕ್ಷತೆ, ಅಭದ್ರತೆಯನ್ನು ಮಾಡಬೇಕು ಅನ್ನೋಂಥ ಸಂಚು ಏನಿದೆ, ಪಾಕಿಸ್ತಾನದ ಇರ್ಬೋದು, ISI ಇರ್ಬೋದು, ಅವೆಲ್ಲ ಲಿಂಕ್ ಅದಾವೆ. ಎಲ್ಲ ಏನು PFI ಇವೆಲ್ಲ ಏನು ಚಟುವಟಿಕೆ ಅದಾವಲ್ಲ, ಅವ್ರದ್ದು ಒಟ್ಟೆ ಗುರಿ 2047ಕ್ಕೆ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಈ ರೀತಿ ದೇಶದಲ್ಲಿ ಅಶಾಂತಿಯನ್ನು ಇವತ್ತು ತರುವಂಥ ಕೆಲಸ ಮಾಡಿದರೆ, ಅದರಲ್ಲಿ ಕರ್ನಾಟಕದಲ್ಲೇ ಇದು ಏನು ಆಗ್ತಾ ಇದೆಯಲ್ಲ, ಇದು ಈ ಒಂದು ಕರ್ನಾಟಕ ಸರ್ಕಾರದ ಒಂದು ರೀತಿ ತುಷ್ಟೀಕರಣ, ಮುಸ್ಲಿಮರನ್ನ ಸಂತೈಸ್ಲಿಕ್ಕೆ ಮಾಡ್ತಿರುವಂಥದ್ರಿಂದ ಅವರಿಗೆ ಮತ್ತಷ್ಟು ಸ್ವಾತಂತ್ರ್ಯ ಸಿಕ್ಕಂಗಾಗಿದೆ.
ಸರ್, ಈಗ ನಾಸೀರ್ ಹುಸೇನ್ ಏನೈತೆ ನಾಮಪತ್ರ ಸಲ್ಲಿಸುವ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ನಾಸೀರ್ ಹುಸೇನ್ ನಾನು ಕೇಳಿದ್ರೆ ಈ ಪ್ರಕರಣ ನಾಸೀರ್ ಹುಸೇನ್ ತನೂ ಹೋಗ್ಬೋದು. ಯಾಕಂದ್ರೆ ಅವನ ಬೆಂಬಲಿಗರು, ಅವನ ಏನು ಅದರೊಳಗೆ ಆ ಒಂದು ಘೋಷಣೆ ಕೂಗಿದಂಥ ವ್ಯಕ್ತಿ ಸಿದ್ದರಾಮಯ್ಯವ್ರ ಜೊತೆಗೂ ಸಾಕಷ್ಟು ನಿಕಟ ಸಂಬಂಧ, DK Shivakumar ಜೊತೆಗೆ ನಿಕಟ ಸಂಬಂಧ. ಅಂಥ ವ್ಯಕ್ತಿಯ ಒಂದು ಘೋಷಣೆ ಕೊಡ್ತಾನಂದ್ರೆ ಅವ್ನ ಧೈರ್ಯ ಅಷ್ಟಿದೆ ಅಂದರೆ ನಾಸೀರ್ ಹುಸೇನ್ದು ಅದರಲ್ಲಿ ಪಾತ್ರ ಇದ್ದೇ ಇದೆ. ಅದಕ್ಕೆ ಸರ್ಕಾರ, ನಾನು ಈಗಾಗಲೇ ಕೆಲವೊಂದು ನಿವೃತ್ತ IAS ಅಧಿಕಾರಿ, IPS ಅಧಿಕಾರಿಗಳು ಉಪರಾಷ್ಟ್ರಪತಿಗಳಿಗೆ ಪತ್ರ ಬರೆದಿದ್ದಾರೆ, ಇವರಿಗೆ ಪ್ರಮಾಣ ವಚನ ಕೊಡಬಾರ್ದು, ಎಲ್ಲಿಯವರೆಗೆ ಈ ಒಂದು ಏನು ಪಾಕಿಸ್ತಾನ ಘೋಷಣೆ ಕೊಟ್ಟಿದ್ರೆ ಹಿಂದಿರುವಂಥ ಲಿಂಕ್ ಏನು ರಾಮೇಶ್ವರ ಕೆಫೆ ಮೇಲೆ ಆದಂಥದ್ದು ಎಲ್ಲ ಲಿಂಕ್ ನೋಡಿದ್ರೆ ಇದ್ರ ಹಿಂದೆ ಏನಿದೆ ಅನ್ನುವಂಥದ್ದು ಸಂಪೂರ್ಣವಾಗಿ ತನಿಖೆ ಆಗುವವರೆಗೆ ನಾಸೀರ್ ಹುಸೇನ್ಗೆ ರಾಜ್ಯಸಭಾ ಸದಸ್ಯದ ಪ್ರಮಾಣ ವಚನ ಕೊಡಬಾರ್ದು ಅನ್ನುವಂಥದ್ದನ್ನು ಈಗಾಗಲೇ ನಮ್ಮ ದೇಶಭಕ್ತ ಅನೇಕ IAS IPS ಅಧಿಕಾರಿಗಳು ಒತ್ತಾಯ ಮಾಡಿದ್ದಾರೆ. ನಾನೂ ಒತ್ತಾಯ ಮಾಡ್ತೀನಿ, ಈ ವ್ಯಕ್ತಿಗೆ ರಾಜ್ಯಸಭಾ ಸದಸ್ಯತ್ವವನ್ನು ಪ್ರಮಾಣ ವಚನವನ್ನು ಬೋಧಿಸಬಾರ್ದು ಅಂತೇಳಿ ನಾವು ಉಪರಾಷ್ಟ್ರಪತಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡ್ಕೋತೇನೆ.
ಸರ್, ಈಗ ಕೆನರಾ ಶಾಸಕ ಅನಂತ್ ಕುಮಾರ್ ಅವರು ಒಂದು ಆರೋಪ ಮಾಡಿದ್ದಾರೆ, ಕೇಂದ್ರದವರು ನಮಗೆ ಹಣ ಕೊಡೋಲ್ಲ ಅನ್ನೋ ಸಿದ್ದರಾಮಯ್ಯ ಅವರು ಬಂದ ಹಣವನ್ನೆಲ್ಲ ಮುಸ್ಲಿಮರ ಹೀಗೆ ಮೀಸಲು ಕೊಡ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ? ನಾವು ತೆರಿಗೆ ಕಟ್ಟಿವಿ.
ನೋಡಿ, ನಾ ಅದೇ ಹೇಳ್ದೆ, ಮೊನ್ನೆ ವಿಧಾನಸಭೆಯಲ್ಲಿ ನಾ ಹೇಳಿದ್ದದೇ, ನೀವು ಬರೀ ಕೇವಲ ಒಂದು ಕೋಮಿಗೆ 10,000 ಕೋಟಿ ಕೊಡ್ತೀನಿ, ಏನು ವಕಫ್ ಆಸ್ತಿಗಳ ರಕ್ಷಣೆಗಾಗಿ 100 ಕೋಟಿ ರೂಪಾಯಿ ಕಂಪೌಂಡ್ ಕಟ್ಟಲಿಕ್ಕೆ ಕೊಡ್ತೀನಿ ಅಂತಾರೆ. ಆದರೆ ಹಿಂದೂ ಧರ್ಮದಿಂದ ಬರುವಂಥ ಆದಾಯ ಏನು ಬರ್ತದೆ ಹಿಂದೂ ಧಾರ್ಮಿಕ ಸಂಸ್ಥೆಗಳಿಂದ, ಅದನ್ನು ಒಯ್ದು ನೀವು ಅವರ ಅಭಿವೃದ್ಧಿಗೆ ಇವತ್ತು ಹಣ ಕೊಡ್ತಾಯಿದ್ದೀರಿ. ನಮಗೇನು ವಿಷಯ, ಈಗ ನಮ್ಮ ಹಣನೇ ತಗೊಂಡು ಅದರಲ್ಲಿ 10% ಸಿ ವರ್ಗದ ಏನು ದೇವಸ್ಥಾನದ ಅವು ಕೊಡ್ತೀನಿ ಅಂತಾರೆ. ನಮ್ಗೆ ಹಿಂದೂಗಳಿಗೆ ಒಂದು ಕಾನೂನು, ಅವ್ರಿಗೆ ಒಂದು ಕಾನೂನು. ಇದು ಕೇಂದ್ರ ಸರ್ಕಾರ ನೇರವಾಗಿಯೇ ಯಾವುದೇ ಅಭಿವೃದ್ಧಿ ಹಣ ಆಯಾ ಸ್ಪೆಸಿಫಿಕ್ ಯಾವ್ಯಾವ ಯೋಜನೆಗತೆ ಕೊಡ್ತದೆ. ಹಿಂಗೇನೋ ಇವ್ರಿಗೇನೋ ಇವ್ರಿಗೆ ಬೇಕಾಬಿಟ್ಟಿಯಾಗಿ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಆದರೂ ಇನ್ನು ಜನರಲ್ ಫಂಡ್ ಏನು GSTದು ಏನು ನಮ್ಮ ಪಾಲು ಬರ್ತದೆ, ಅದರಲ್ಲಿ ಇಂಥವೆಲ್ಲ ಮಾಡಿ ನಮ್ಮ ಕರ್ನಾಟಕವನ್ನು ಇವತ್ತು ಸಾಲದ ಸೂಲಿಗೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ತೊಗೊಂಡು ಹೋಗಿದೆ.
Yes sir.
Sir, JP Nadda ಅವ್ರನ್ನ ಭೇಟಿ ಆದ್ರೆ ಸರ್, ಮೀಟಿಂಗ್ ಆಗಿದೆ.
ಮನೆ ಭೇಟಿ ಆದೆ. ಅವರು ನನಗೆ ಎಲ್ಲ ಸಭೆ ಆದಮೇಲೆ ನನ್ನ ಜೋಡ ಒಂದು 15 ನಿಮಿಷ ಮಾತಾಡಿದ್ರು. ನಾ ಹೇಳಿದೆ, ಯಾವುದೇ ಲೋಕಸಭೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ ಮತ್ತು ನನಗೆ ಕರ್ನಾಟಕದಲ್ಲಿ ಚುನಾವಣಾ ಪ್ರಚಾರದ ಜವಾಬ್ದಾರಿ ಕೊಡ್ರಿ, ಪ್ರತ್ಯೇಕವಾಗಿ ನಾನು ಇಡೀ 28 ಲೋಕಸಭೆಯಲ್ಲಿ ಪಕ್ಷದ ಒಂದು ಕೆಲಸ ಮಾಡ್ತೀನಿ. 28 ಲೋಕಸಭೆ ಗೆಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಏನು BJPಯ ಎಲ್ಲ ಕಾರ್ಯಕರ್ತರು ಮಾಡ್ತಾಯಿದ್ದಾರೆ, ನಾನು ಮಾಡ್ತೇನೆ ಅಂತೇಳಿ ಅವರಿಗೆ ನಾನು ಭರವಸೆ ಕೊಟ್ಟಿದ್ದೀನಿ.
ಸರ್, ಈಗ ಬಾಂಬಿಗೆ ಸಂಬಂಧಪಟ್ಟಾಗ ಒಬ್ಬರು ಕೂಡ ಬಂಧಿಸಿದ್ದಾರೆ ಅಂತ, ಇನಾಜ್ ಸುಲೇಮಾನ್ ಅಂತ.
ಸರ್, ಈಗ ಒಬ್ಬರು ಅರೆಸ್ಟ್ ಮೀನಾಜ್ ಸುಲೇಮಾನ್ ಅಂತ ಹೇಳಿ ಸರ್, ಅವ್ನ ಅರೆಸ್ಟ್ ಮಾಡಿದ್ದಾರೆ ಸರ್ NIAದವರು ವಿಚಾರಣೆ ಮಾಡಿ.
ಆ ಸುಲೇಮಾನೇ ಸಿಗಬೇಕಲ್ಲ, ಏನು ಶಿವಪ್ಪ ಸಿಗೋದೇ ಇಲ್ಲ. ಸುಲೇಮಾನೇ ಸಿಗ್ಬೇಕು, ಅಜಗರರು ಸಿಗ್ಬೇಕು, ಅಮ್ಮಾದರ ಸಿಗ್ಬೇಕು. ಅದು ಇನ್ನೂ ಭಾಳ ತನಿಖೆ ಇನ್ನೂ ಡೀಪ್ ಹೋಗ್ಬೇಕದು. ಇದ್ರ ಹಿಂದೆ ಏನೇನು ಷಡ್ಯಂತ್ರ ಇದೆ ಅನ್ನೋಂಥದ್ದು ಭಾಳ ಇದು ಸುಮ್ಮನೆ ಇಲ್ಲ, ಸಾಮಾನ್ಯ ಇಲ್ಲ ಇದು ಈ ಇಶ್ಯೂ. ಇದನ್ನು ನಾವು ವಿಧಾನಸಭೆಯಲ್ಲಿ ಭಾಳ ಕ್ಲಿಯರಾಗಿ ಹೇಳಿದ್ರು, ಅವಾಗ ಸರ್ಕಾರ ಒಪ್ಪಲಿಲ್ಲ. ಆ ದುರ್ದೈವ ಅಂದರೆ ಕೆಲವೊಂದು ಕಾಂಗ್ರೆಸ್ಸಿನ ಮಂತ್ರಿಗಳು ಇಟ್ಟು ಇಮ್ಮ್ಯಾಚೂರ್ಡ್ ಸ್ಟೇಟ್ಮೆಂಟ್ ಕೊಟ್ಟರು. ಇವತ್ತು ಅವರು ಮುಖನೇ ಇಲ್ಲ. ಗೃಹ ಮಂತ್ರಿಗಳೇ ಚೀಮಾರಿ ಹಾಕಿದ್ದಾರೆ ಖರ್ಗೆ ಅವ್ರಿಗೆ. ಅವ್ನು ಏನೂ ಗುರ್ತಿರೋದಿಲ್ಲ, ಸುಮ್ಮನೆ ಏನೋ ಬಂದು ಮಾಧ್ಯಮ ಕೇಳ್ತಾರೆ. ಹಂಗೆಲ್ಲ ಖರ್ಗೆ ಅವರು ಇಂಥ ಒಂದು ಬೇಜವಾಬ್ದಾರಿ ಏನು ಹೇಳಿಕೆ ಕೊಡೋದು ಬಿಟ್ಟು ಸರಿಯಾಗಿ ತಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಲಿ. ಗ್ರಾಮೀಣಾಭಿವೃದ್ಧಿ ದೊಡ್ಡ ಇಲಾಖೆ ಇದೆ, ಕೆಲಸ ಮಾಡೋದು ಬಿಟ್ಟು ಬರೇ ಹಿಂದೂಗಳಿಗೆ ಬೈದು, ಬರೇ ಅಲ್ಲಿ ಕಲಬುರಗಿಯಲ್ಲಿ ಅಂತರೂ ದಿನನಿತ್ಯ BJPಯ ಕಾರ್ಯಕರ್ತರ ಕೊಲೆ ಆಗ್ತಾಯಿದೆ. ಅದನ್ನು ಕಾನೂನು ವ್ಯವಸ್ಥೆನ ಸರಿಪಡಿಸೋ ಕೆಲಸ ಮಾಡೋದು ಬಿಟ್ಟು ಇಂಥದ್ದು ಮಾಡೋದ್ರಿಂದ ಅವ್ರ ಗೌರವ ಅವ್ರದ್ದೇ ಕಡಿಮೆ ಆಗ್ತದೆ.
ಸರ್, ಟಿಕೆಟ್ ಬದಲಾವಣೆ ಆಗುತ್ತೆ ಅಂತ ಸರ್ ಜಿಲ್ಲೆಯಲ್ಲಿ MP.
ಯಾವ್ದು ನೋಡ್ರಿ, ನಮ್ಮ ಕೈಯಾಗ ಏನೂ ಇಲ್ಲ. ಈಗ ದಿಲ್ಲಿಯೊಳಗೆ 2 ದಿವಸದಿಂದ ಕರ್ನಾಟಕದ ಚರ್ಚೆ ನಡೆದಿದೆ. ನನಗೇನು ಯಾವುದೇ ಮಾಹಿತಿ ಇಲ್ಲ.
ಏನೇ ಆಗಲಿ ಕೇಂದ್ರ ನಮ್ಮ ಹೈಕಮಾಂಡ್ ರಮೇಶ್ ಜಿಗಜಿಣಗಿ ಕೊಟ್ಟರು ನಾವು ಎಲೆಕ್ಷನ್ ಮಾಡ್ತೀವಿ. ಮತ್ತು ಯಾವುದೇ ಸಾಮಾನ್ಯ ಒಬ್ಬ ದಲಿತ ಯುವಕನ ಕೊಟ್ಟರು ನಾವು ಎಲೆಕ್ಷನ್ ಮಾಡಿ, ಯಾಕೆ ನಮ್ಮ ದೇಶ ಉಳಿಬೇಕಾಗೈತಿ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ, ಇಷ್ಟೇ ನಮ್ಮ ಮುಂದಿರೋದು. ಟಿಕೆಟ್ ಯಾರು ಕೊಡ್ತಾರೋ, ಯಾರಿಗೆ ಬಿಡ್ತಾರೋ, ಏನು ಮಾಡ್ತಾರೋ ನಮಗೇನು ಗೊತ್ತಿಲ್ಲ.
ಗೌಡ್ರೆ, ಪಠ್ಯ ಪುಸ್ತಕ ಪರಿಷ್ಕರಣೆ ಒಳಗಿಂದ ಒಳಗೆ ನಡೆದಿದೆ. ಅದರ ಜೊತೆಗೆ 5ನೇ 7ನೇ ಮತ್ತು SLC ಈ ರೀತಿ ಯಾವ ಬೋರ್ಡ್ ಎಕ್ಸಾಮ್ ಇರಲಿಲ್ಲ 5ನೇ 7ನೇ ಮತ್ತು ಬೋರ್ಡ್ ಎಕ್ಸಾಮ್ ಮಾಡ್ತಾ ಇದ್ದಾರೆ.
ನೋಡಿ, ಈಗ ಇವರು ನಮ್ಮ NEP ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತೆಗೆದು SCP ಅಂತ ಮಾಡ್ತಾ ಇದ್ದಾರೆ. ನಾ ಇಷ್ಟೇ ಮಧು ಬಂಗಾರಪ್ಪ ಅವ್ರಿಗೆ ಹೇಳ್ತೀನಿ, ನಿಮ್ಮ ಸರ್ಕಾರ ಭಾಳ ದಿವಸ ಇರುವುದಿಲ್ಲ. ಇನ್ನು 3-4 ಲೋಕಸಭೆ ಆಗೋಣ ನಿಮ್ಮದು ಸರ್ಕಾರ ಬೀಳೋದು ಗಚ್ಚಿತ. ಮತ್ತು ನಾವು ಈ ರಾಜ್ಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿನೇ ಜಾರಿ ಮಾಡ್ತೀವಿ. ನೀವೇನೇ ಹಿಂದೂ ವಿರೋಧಿ ಯಾವುದೇ ಪಠ್ಯಪುಸ್ತಕದಲ್ಲಿ ಸೇರಿಸಿದ್ರು ನಾವು ಎಲ್ಲನೂ ತೆಗೆದು ಹಾಕಿ ನಿಜವಾದಂಥ ರಾಷ್ಟ್ರೀಯ ನೀತಿ ಅನ್ನೋದೇ ರಾಷ್ಟ್ರೀಯ ಶಿಕ್ಷಣ ನೀತಿ ಅದನ್ನೇ ಜಾರಿ ಮಾಡ್ತೀವಿ. ಮಧು ಬಂಗಾರಪ್ಪನವ್ರು ದುಡುಕಬಾರ್ದು. ಪಾಪ ಲೋಕಸಭೆ ಆಗುವವರೆಗೆ ಅವ್ರದ್ದು ಎಲ್ಲರದ್ದು ಕುರ್ಚಿ ಇರ್ತದೆ. ಲೋಕಸಭೆ ನಂತರ BJP ಸರ್ಕಾರನೇ ರಾಜ್ಯದಾಗ ಬರ್ತದೆ.
Thank you sir.